ಹಾಯ್ ಫ್ರೆಂಡ್ಸ್, karunya kannada ಕಿಚನ್ಗೆ ಸ್ವಾಗತ. ನಾನು ಈ ದಿನ ಖಾರ ಪೊಂಗಲ್ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಏನಾದರೂ ಹೊಸದಾಗಿ ನೋಡುವುದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಗಂಟೆ ಗುರುತನ್ನು ಕ್ಲಿಕ್ ಮಾಡಿರಿ. ಬರ್ರಿ ಹೇಗೆ ಮಾಡೋದು ನೋಡೋಣ. ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಬಟ್ಲ ಹೆಸರು ಬೇಳೆನ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರಿಬೇಕ್ರಿ. ಹೀಗೆ ಹುರಿಯೋದ್ರಿಂದ ಪೊಂಗಲ್ ರುಚಿಯಾಗಿ ಬರ್ತೈತ್ರಿ. ಇನ್ನೊಂದು ಏನಂದರೆ ಬೇಗನೂ ಆಗ್ತೈತೆ ಹೀಗೆ ಮಾಡಿದರೆ. ಹೀಗೆ ಸುಮಾರು ಒಂದು ಹತ್ತು ನಿಮಿಷ ಈಗ ಚೆನ್ನಾಗಿ ಹುರ್ಕೋಬೇಕ್ರಿ. ಒತ್ತೋದಂಗಲ್ಲ ರೀ, ಕೈ ಆಡಿಸ್ತಾನೆ ಇರಬೇಕು. ಈಗ ಆಡಿಸಿಲ್ಲ ಅಂತಂದರೆ ಒತ್ತೋಗೋ ಚಾನ್ಸಸ್ ಇರ್ತವೆ, ನೋಡಿ ಮಾಡ್ಕೋಬೇಕ್ರಿ. ಈ ಥರ ಬಣ್ಣ ಬರೋವರೆಗೆ ಹುರ್ಕೋಬೇಕ್ರಿ. ನಂತರ ಒಂದು ಪಾತ್ರೆಯಲ್ಲಿ ಹುರಿದಿರುವಂಥ ಹೆಸರು ಬೇಳೆನ ಹಾಕ್ಕೊಂಡು ಜೊತೆಗೆ ಇದರಲ್ಲಿ ಅದೇ ಬಟ್ಲದಿಂದ ಒಂದು ಬಟ್ಲ ಆದಷ್ಟು ಅಕ್ಕಿಯನ್ನು ತೆಗೆದುಕೊಂಡಿನ್ರಿ. ಇದು ಸೊಸೈಟಿ ಅಕ್ಕಿ ರೀ, ಸ್ಟೋರ್ ಅಕ್ಕಿ ಅಂತಾರಲ್ರಿ, ಆ ಅಕ್ಕಿಯನ್ನು ಇದ್ರಲ್ಲಿ ಹಾಕ್ಕೊಂಡು ಒಂದು ಸುಮಾರು ಒಂದು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳೀರಿ. ಯಾಕೆಂದರೆ ಸೋನಾ ಮಸೂರಿ ಅಕ್ಕಿಗಿನ್ನ ಈ ಸೊಸೈಟಿ ಅಕ್ಕಿಲಿ ಧೂಳ ಜಾಸ್ತಿ ಇರ್ತೈತೆ ರೀ. ಅದಕ್ಕೆ ಒಂದು ನಾಲ್ಕರಿಂದ ಐದು ಸರಿ ಚೆನ್ನಾಗಿ ತೊಳ್ಕೊಂಡು ಆದಮೇಲೆ ಅದೇ ಬಟ್ಲದಿಂದ ಎರಡು ಬಟ್ಲ ನೀರು ಹಾಕಿ ಅರ್ಧ ತಾಸು ನೆನೆ ಹಾಕ್ಬೇಕು ರೀ. ನೆನೆ ಹಾಕಿದರೆ ಪೊಂಗಲ್ ಖಾರ ಪೊಂಗಲ್ ಬೇಗ ಆಗ್ತೈತೆ. ಈಗ ಅರ್ಧ ತಾಸು ಆದಮೇಲೆ ಒಂದು ಒಲೆ ಮೇಲೆ ಕುಕ್ಕರ್ ಅನ್ನೋದು ಸ್ವಲ್ಪ ದೊಡ್ಡ ಕುಕ್ಕರೇ ತಗೋರಿ. ಯಾಕಂದರೆ ದೊಡ್ಡ ಕುಕ್ಕರ್ ತೊಗೊಂಡ್ರೆ ನೀರೇನೋ ಜಾಸ್ತಿ ಇದ್ದರೆ ಉಕ್ಕೋದಿಲ್ಲ. ಹಿಂಗೆ ದೊಡ್ಡ ಕುಕ್ಕರ್ ತೊಗೊಂಡು ನೆನೆಟ್ಟಿರುವಂಥ ಅಕ್ಕಿ ನೀರು ಸಮೇತ ಹಾಕ್ಕೊಂಡಿದ್ದೀನಿ. ಮತ್ತು ಹಾಕ್ಕೊಂಡಿರೋಂಥ ಎರಡು ಬಟ್ಲ ನೀರಲ್ಲದೆ ಮತ್ತು ಇದರಲ್ಲಿ ನಾನು ನಾಲ್ಕು ಬಟ್ಲ ನೀರು ಹಾಕ್ಕೊತಿದ್ದೀನಿ ರೀ. ಎರಡು ಬಟ್ಲ ಹೆಸರು ಬೇಳೆ ಅಕ್ಕಿಗೆ ಆರರಷ್ಟು ನಾನು ನೀರು ಹಾಕ್ಕೊತಿದ್ದೀನಿ ರೀ. ಇದರಲ್ಲಿ ಅರ್ಧ ಸ್ಪೂನ್ ಅರಿಶಿಣ, ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿರಿ. ನಂತರ ಇದಕ್ಕೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ನಾಲ್ಕು ವಿಷಲ್ ಬರೋವರೆಗೆ ಮೀಡಿಯಮ್ ಫ್ಲೇಮಲ್ಲಿ ಹಾಗೆ ಬಿಡಿರಿ. ನಾಲ್ಕು ವಿಷಲ್ ಆದಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ನಾನು ತೋರಿಸ್ತಿದ್ದೀನಿ ನೋಡಿರಿ, ಚೆನ್ನಾಗಿ ಬೆಂದಿದೆ ನೋಡಿರಿ. ನಾನಿಲ್ಲಿ ಕಲಸಿ ತೋರಿಸ್ತೀನಿ. ಇಷ್ಟು ನೀರಿದ್ದರೆ ಸಾಕ್ರಿ, ಜಾಸ್ತಿ ನೀರಿದ್ದರೆ ಇದು ಉಣೋಕ್ಕಾಗಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಆಗಿದೆ. ಕರೆಕ್ಟ್ ನಾವು ನೀರು ಆರರಷ್ಟು ನೀರು ಹಾಕೊಂಡ ಸಲ ಇಷ್ಟು ಬಂದಿದೆ. ಏಳರಷ್ಟು ಏನಾರು ಹಾಕ್ಕೊಂಡ್ರೆ ಸ್ವಲ್ಪ ಉಕ್ಕೋ ಚಾನ್ಸಸ್ ಇರ್ತವೆ. ಕರೆಕ್ಟಾಗಿ ಆರು ಹಾಕ್ಕೊಂಡ್ರೆ ಉಕ್ಕೋದಿಲ್ಲ ರೀ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋರಿ. ನಾನು ಲಾಸ್ಟಲ್ಲಿ ಹಾಕ್ಕೊಂಡಿನಿ ರೀ. ಸಮಯದಾಗ ಉಪ್ಪು ಹಾಕೋದು ನಾನು ಮರೆತು ಬಿಟ್ಟಿದ್ದೆ ರೀ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಕಲಸ್ಕೊರಿ. ಇದಕ್ಕೆ ನಾವು ಒಗ್ಗರಣೆ ಕೊಡೋಣ ಬರ್ರಿ. ಒಲೆ ಮೇಲೆ ಒಂದು ಕಡಾಯಿ ಇಟ್ಟು ಮೂರು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಸ್ಪೂನ್ ಕರಿಮೆಣಸನ್ನು ಹಾಕ್ಕೋರಿ. ಈ ಕರಿಮೆಣಸು ಹಾಕಿ ಒಂದು ಎರಡು ನಿಮಿಷ ಆದಮೇಲೆ ಇದರಲ್ಲಿ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕಿ ಈ ಬಣ್ಣ ಬಂದಾದಮೇಲೆ ನಾಲ್ಕು ಈ ಸೀಳಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಕಲಸ್ಕೊರಿ. ಇದರಲ್ಲಿ ಸ್ವಲ್ಪ ಶುಂಠಿ, ಒಂದು ಎಂಟು ಜಜ್ಜಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊರಿ. ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋದ್ಮೇಲೆ ಒಂದು ಎಂಟರಿಂದ ಒಂಬತ್ತು ಗೋಡಂಬಿಯನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡು ಒಂದ್ಸರಿ ಕಲಿಸ್ಕೊಂಡು ಒಂದು ನಾ ಐದು ನಿಮಿಷ ಒಲೆ ಮೇಲೆ ಹಾಗೆ ಬಿಡಿರಿ. ಐದು ನಿಮಿಷ ಆದಮೇಲೆ ಇದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊರಿ. ಇಲ್ಲಿ ನೋಡಿರಿ ನಾನು ತೋರಿಸ್ತಿದ್ದೀನಿ. ಆವಾಗ ಹಾಕೋದು ಮರ್ತ್ಬಿಟ್ಟಿದ್ದೆಲ್ಲ, ಈಗ ಹಾಕ್ಕೊತಿದ್ದೀನಿ ನೋಡಿರಿ ನಾನು ಉಪ್ಪನ್ನ.
ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ರೆಡಿ ಆಗಿದೆ ನೋಡಿರಿ. ಇದ್ರ ಜೊತೆಗೆ ಶೇಂಗಾ ಚಟ್ನಿ ಇದ್ದರೆ ರುಚಿಯಾಗಿರ್ತೈತೆ ರೀ. ಶೇಂಗಾ ಚಟ್ನಿ ಆಗಲಿ, ಕೊಬ್ಬರಿ ಚಟ್ನಿ ಆಗಲಿ, ಇದಕ್ಕೆ ಕಾಂಬಿನೇಷನ್ ಬಂದುಬಿಟ್ಟು ಶೇಂಗಾ ಚಟ್ನಿನೇ ಚೆನ್ನಾಗಿರ್ತೈತೆ ರೀ. ನೋಡಿರಿ, ನಾನು ಮಾಡಿದಂಥ ಈ ಪೊಂಗಲ್ ಎಷ್ಟು ಚೆನ್ನಾಗಿದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿರಿ. ನಾನು ಮಾಡಿರುವಂಥ ಈ ಖಾರ ಪೊಂಗಲ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಮನೇಲಿ ಟ್ರೈ ಮಾಡಿ ಅದು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಧನ್ಯವಾದಗಳು.